ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ನಲವತ್ತೊಂದನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಲವತ್ತೊಂದನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡುವುದಕ್ಕೂ ಮೊದಲು ಈ ಹಿಂದಿನ ಅಂದರೆ ನಲವತ್ತನೆಯ ಕನ್ನಡವೇ ನಿತ್ಯ ವಿಶೇಷಾಂಕ ಏನಿತ್ತು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ರೂಪಿಸಿದ್ದಂತಹ ಒಂದು ವಿಶೇಷ ಸಂಚಿಕೆ, ಆ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಲವತ್ತನೆಯ ಸಂಚಿಕೆಯ ಪ್ರಶ್ನೆಗಳು ಹೀಗಿದ್ದವು. ಪ್ರಶ್ನೆ ನೂರ ತೊಂಬತ್ತಾರು, ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು ಎಂಬ ಈ ಸಾಲುಗಳಿಂದ ಪ್ರಾರಂಭವಾಗುವಂತಹ ವಚನ ಯಾವುದು? ಈ ನುಡಿಗಳನ್ನು ಆಡಿದ ವಚನಕಾರರು ಯಾರು ಎಂಬುದಾಗಿ ಕೇಳಲಾಗಿದ್ದು, ನಾಲ್ಕು ಜನ ಅಲ್ಲಿ ಶರಣರ ಹೆಸರುಗಳನ್ನು ಕೊಡಲಾಗಿದೆ. ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ ಆ ಶರಣ ಚಳವಳಿಯ ಕೇಂದ್ರ ಬಿಂದುವಾಗಿದ್ದ ಬಸವಣ್ಣನವರ ಹೆಸರಿದೆ. ಕನ್ನಡದ ಮೊದಲ ಕವಯಿತ್ರಿ ಎಂದು ಹೆಸರಾದ ಅಕ್ಕ ಮಹಾದೇವಿಯವರ ಹೆಸರಿದೆ. ಕರ್ಮಯೋಗಿ ಎನ್ನುವ ಎಂಬ ಬಿರುದಿಗೆ ಪಾತ್ರನಾಗಿದ್ದ ಸಿದ್ದರಾಮೇಶ್ವರರ ಹೆಸರಿದೆ. ಪರಮ ವೈರಾಗ್ಯದ ನಿಧಿ ಎಂದು, ಶೂನ್ಯ ಸಿಂಹಾಸನ ಅಧಿಪತಿ ಎಂದು, ಅನುಭವ ಮಂಟಪದ ಅಧ್ಯಕ್ಷ ಎಂಬೆಲ್ಲ ಬಿರುದುಗಳಿಗೆ ಪಾತ್ರರಾಗಿದ್ದಂತಹ ನಮ್ಮ ಅಲ್ಲಮ ಪ್ರಭುವಿನ ಹೆಸರು ಕೂಡ ಇಲ್ಲಿ ಕೊಡಲಾಗಿದೆ. ಸ್ನೇಹಿತರೆ, ಹೆಣ್ಣಿನ ಬಗೆಗೆ ಶರಣರು ತಮ್ಮದೇ ಆದ ಒಂದು ವಿಶಿಷ್ಟ ಧೋರಣೆಯನ್ನು ತಳೆದಿದ್ದವರು. ಅದುವರೆಗೂ ಇಲ್ಲದೇ ಇದ್ದಂತಹ ಒಂದು ಸ್ವಾತಂತ್ರ್ಯವನ್ನು ಹೆಣ್ಣಿಗೆ ಕಲ್ಪಿಸಿಕೊಟ್ಟಂತಹವರು. ವಾಕ್ ಸ್ವಾತಂತ್ರ್ಯವೆಂಬುದು ಹೆಣ್ಣಿಗೆ ದೊರೆತದ್ದೇ ನಮ್ಮ ಇತಿಹಾಸದ ಪ್ರಕಾರ ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ ಸುಮಾರಿನಲ್ಲಿ. ನಮಗೆಲ್ಲ ಗೊತ್ತಿರುವಂತೆ ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಕಾಣಿಸಿಕೊಂಡಿದ್ದೇ ನಮಗೆ ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ ಮಧ್ಯಭಾಗದಲ್ಲಿ. ಅದುವರೆಗೂ ನಮ್ಮಲ್ಲಿ ಯಾವುದೇ ಹೆಣ್ಣು ಮಗಳೊಬ್ಬಳು ಆ ರೀತಿಯ ಧೈರ್ಯವಾಗಿ ತನ್ನ ವಿಚಾರವನ್ನು, ತನ್ನ ಒಂದು ಭಾವನೆಗಳನ್ನು ವ್ಯಕ್ತಪಡಿಸಿದಂತಹ ಉದಾಹರಣೆಗಳು ನಮಗೆ ಸಿಗುವುದಿಲ್ಲ. ಮೊಟ್ಟ ಮೊದಲ ಬಾರಿಗೆ ನಮಗೆ ಕನ್ನಡದ ಒಬ್ಬ ಒಂದು ಧ್ವನಿ, ಮಹಿಳಾ ಧ್ವನಿ ನಮಗೆ ದೊರೆಯುವುದೇ ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ ಅಕ್ಕ ಮಹಾದೇವಿಯಂತಹ ವಚನಕಾರ್ತಿಯರಲ್ಲಿ. ಅಕ್ಕ ಮಹಾದೇವಿ ಆಗ್ಬೋದು, ದುಗ್ಗಳೆ, ನೀಲಮ್ಮ, ಸೂಳೆ ಸಂಕವ್ವೆ, ಮುಕ್ತಾಯಕ್ಕ, ಆಯ್ದಕ್ಕಿ ಲಕ್ಕಮ್ಮ, ಹೀಗೆ ಸುಮಾರು ಮೂವತ್ತೆಂಟಕ್ಕೂ ಹೆಚ್ಚು ಜನ ಶರಣೆಯರ ವಚನಗಳು ನಮಗೆ ದೊರೆತಿವೆ. ಬೇರೆ ಬೇರೆ ವೃತ್ತಿಗಳಲ್ಲಿದ್ದಂತಹ ಆ ಮಹಿಳೆಯರು ತಮ್ಮದೇ ಆದ ಒಂದು ವಿಶಿಷ್ಟವಾದಂತಹ ಧೋರಣೆಯೊಂದಿಗೆ ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದ ತಮ್ಮ ಪತಿಯರನ್ನೂ ಕೂಡ ಆ ತಿದ್ದುವಂತಹ ಶರಣೆಯರನ್ನು ನಾವು ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ ಆ ವಚನ ಚಳುವಳಿಯಲ್ಲಿ ನೋಡುತ್ತೇವೆ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಎಂದು ಹೇಳಿದ ನಮ್ಮ ಶರಣರಲ್ಲಿ ಅಲ್ಲಮಪ್ರಭು ಮಾಯೆ ಅಂದ್ರೆ ಏನು ಅಂತ ಹೇಳುವಾಗ ಅನೇಕರು ಹೆಣ್ಣು ಹೊನ್ನು ಮಣ್ಣುಗಳ ಮೇಲೆ ತಮ್ಮ ಈ ಮಾಯೆ ಎಂಬ ಗುಣವನ್ನು ಆರೋಪಿಸುತ್ತಾರೆ. ಅವು ಯಾವುವೂ ಮಾಯೆ ಅಲ್ಲ, ನಿಮ್ಮ ನಿಮ್ಮ ಮನಸ್ಸಿನಲ್ಲಿರುವ ಮಾಯೆ ಇದೆಯಲ್ಲ ಅದನ್ನು ಮೊದಲು ನಿಗ್ರಹಿಸಬೇಕು. ಹೆಣ್ಣು ಹೊನ್ನು ಮಣ್ಣುಗಳಿಗೆ ಯಾಕೆ ಆರೋಪಿಸ್ತೀರಾ? ಹೆಣ್ಣು ಅಂದರೆ ಪರಮ ದೇವತೆ ಎಂಬ ಅರ್ಥದಲ್ಲಿ ಶರಣರು ಹೆಣ್ಣನ್ನು ಕಾಣುತ್ತಿದ್ದರು. ಅದೇ ಒಂದು ಧೋರಣೆಯನ್ನು ಹೊಂದಿದ್ದ, ಮನೋಭಾವವನ್ನು ಹೊಂದಿದ್ದಂತಹ ಕರ್ಮಯೋಗಿ ಸಿದ್ದರಾಮೇಶ್ವರ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂಬ ಅಂಕಿತವನ್ನು ಹೊಂದಿದ್ದಂತಹ ನಮ್ಮ ಸಿದ್ದರಾಮೇಶ್ವರ ಹೇಳಿದಂತಹ ಮಾತುಗಳು, ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು. ಸ್ನೇಹಿತರೆ, ಈ ವಚನದ ಸಾಲುಗಳು ಸಿದ್ದರಾಮೇಶ್ವರರ ವಚನಗಳಲ್ಲಿ ಬರ್ತವೆ. ಆ ವಚನ ಪೂರ್ತಿ ವಚನವನ್ನು ನೀವೀಗ ಗಮನಿಸಬಹುದು. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾನು ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾನು ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯ ನೇರಿತ್ತು. ಇಲ್ಲಿ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ, ಗಂಗೆ ಎಲ್ಲರನ್ನೂ ಕೂಡ ಇಲ್ಲಿ ನಾವು ಆ ಒಂದು ಸಾಲುಗಳಲ್ಲಿ ಧ್ವನಿಸ್ತಾ ಇರೋದನ್ನು ಗಮನಿಸ್ಬೋದು. ತಾನು ಮಾಡಿದ ಹೆಣ್ಣು ನಾರಾಯಣನ ಎದೆಯ ನೇರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ. ಪ್ರತಿಯೊಂದು ಹೆಣ್ಣಿನಲ್ಲಿಯೂ ಆ ಶಿವಾಂಶವನ್ನು ಕಾಣಬೇಕು ಎನ್ನುವ ಆ ಮನೋಭಾವ ಈ ಕರ್ಮಯೋಗಿ ಸಿದ್ದರಾಮೇಶ್ವರರ ವಚನದಲ್ಲಿ ಕಂಡುಬರುತ್ತಿದೆ. ಸ್ನೇಹಿತರೆ, ಇವತ್ತು ಆಧುನಿಕ ಸಂದರ್ಭದಲ್ಲಿ ಹೆಣ್ಣನ್ನು ಯಾವ ಯಾವ ರೀತಿಯಲ್ಲಿ ಯಾವ ಯಾವ ದೃಷ್ಟಿಕೋನದಲ್ಲಿ ಗೌರವದಿಂದ ನೋಡಬೇಕು ಎನ್ನುವುದನ್ನು ನಮ್ಮಲ್ಲಿ ಅನೇಕ ಜನ ಆಧುನಿಕ ಕವಿಗಳು ಬರೆದು, ನಿನಗೆ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು ಕೇಳಿದ್ದನ್ನೂ ನಾವು ಓದಿದ್ದೇವೆ. ಇರಲಿ ಸ್ನೇಹಿತರೆ, ಇಲ್ಲಿ ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಹೇಳುವುದೊಂದಿಗೆ ಅತ್ಯಂತ ಅತೀವವಾದ ಒಂದು ಗೌರವವನ್ನು, ಹೆಣ್ಣಿಗೆ ಆ ಒಂದು ಅತ್ಯಂತ ಪರಮೋಚ್ಚವಾದ ಒಂದು ಆ ಶ್ರೇಷ್ಠ ಗೌರವವನ್ನು ಕೊಟ್ಟಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇರಲಿ, ನಾನು ಇಂತಹ ವಚನಗಳನ್ನು ಹೆಣ್ಣಿಗೆ ಸಮಾನತೆಯನ್ನು ಕೊಟ್ಟಂಥ ನಮ್ಮ ದಾಸಿಮಯ್ಯನವರ ವಚನಗಳ ಆ ಕೆಲವು ಸಾಲುಗಳನ್ನು, ನಮ್ಮ ಬಸವಣ್ಣನವರ ವಚನಗಳಲ್ಲಿ ಬರ್ತಕ್ಕಂಥ ಸಾಲುಗಳನ್ನು ನೀವು ಗಮನಿಸಿರ್ತೀರಿ. ಇರಲಿ, ಹೆಣ್ಣಿಗೂ ಗಂಡಿಗೂ ಯಾವುದೇ ತಾರತಮ್ಯ ಇಲ್ಲ. ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಎಂದು ಹೇಳಿದ್ದನ್ನು ಕೇಳಿದ್ದೇವಲ್ಲ. ಹೌದು, ಕೇವಲ ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ನಡುವೆ ಸುಳಿವ ಆತ್ಮ ಹೆಣ್ಣು ಹೌದು, ಗಂಡು ಹೌದು. ಅದು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ, ಅಂದರೆ ಆ ತಾರತಮ್ಯ ಬೇಕಾಗಿಲ್ಲ ಎನ್ನುವುದನ್ನು ದಾಸಿಮಯ್ಯ ಬಹಳ ನಿಷ್ಠುರವಾಗಿಯೇ ಹೇಳುತ್ತಾನೆ. ಇರಲಿ ಸ್ನೇಹಿತರೆ, ಈ ಮೊದಲನೆಯ ಪ್ರಶ್ನೆಗೆ ಉತ್ತರ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂಬ ಅಂಕಿತವನ್ನು ಹೊಂದಿದ್ದಂತಹ ಕರ್ಮಯೋಗಿ ಸಿದ್ದರಾಮೇಶ್ವರರು ಎಂಬುದು ನಮಗೆ ಗೊತ್ತಿರಲಿ.
ಪ್ರಶ್ನೆ ನೂರ ತೊಂಬತ್ತೇಳು, ಮನೋವಿಜ್ಞಾನದ ಹಿನ್ನೆಲೆಯಲ್ಲಿ ಕಾದಂಬರಿಗಳನ್ನು ಬರೆದಂತಹ ಕನ್ನಡದ ಲೇಖಕಿಯರು. ಕೇವಲ ಕಾದಂಬರಿಗಳನ್ನು ಮಾತ್ರವಲ್ಲ, ಕಾದಂಬರಿ, ಕತೆ, ಅವರು ಯಾವ್ಯಾವ ಸಾಹಿತ್ಯವನ್ನು ಬರೆದರೋ ಅವೆಲ್ಲದಕ್ಕೂ ಅವರು ಮನಃಶಾಸ್ತ್ರೀಯ ಹಿನ್ನೆಲೆಯನ್ನು ಅವರು ಹೊಂದಿರುತ್ತಿದ್ದರು. ಆ ಮನೋವಿಜ್ಞಾನ ಅಥವಾ ಮನಃಶಾಸ್ತ್ರದ ಹಿನ್ನೆಲೆಯಲ್ಲಿ ತಮ್ಮ ಸಾಹಿತ್ಯ ರಚನೆ ಮಾಡಿದಂತಹ ಹತ್ತೊಂಬತ್ತನೇ ಶತಮಾನದ ಒಬ್ಬ ದಿಟ್ಟ ಲೇಖಕಿ ತ್ರಿವೇಣಿಯವರು. ನನಗಾಗಲೇ ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ನಮ್ಮ ಈ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗಂತೂ ಗೊತ್ತೇ ಇರ್ತದೆ, ನನ್ನ ಅನೇಕ ಸಂಚಿಕೆಗಳಲ್ಲಿ ತ್ರಿವೇಣಿಯವರ ಬಗ್ಗೆ, ಎಂ ಕೆ ಇಂದಿರಾ ಅವರ ಬಗ್ಗೆ, ವಾಣಿಯವರ ಬಗ್ಗೆ ಮಾತನಾಡಿದ್ದೇನೆ ನಾನು. ಇರಲಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಮನಃಶಾಸ್ತ್ರೀಯ ಹಿನ್ನೆಲೆಯಲ್ಲಿ ತಮ್ಮ ಸಾಹಿತ್ಯ ಕೃತಿಗಳನ್ನು ಬರೆದಂಥವರು ಕನ್ನಡದಲ್ಲಿ. ನಮ್ಮ ಮುಂದಿನ ಸ್ಲೈಡ್ ಅವರ ಪರಿಚಯ ತೋರಿಸ್ತಾ ಇದ್ದೀನಿ. ಅವರ ಸಾಹಿತ್ಯ ಕೃತಿಗಳನ್ನು ಆಗಾಗ್ಗೆ ನಾವು ನೋಡ್ತಾನೆ ಇದ್ದೀವಿ. ಹೌದು, ತ್ರಿವೇಣಿಯವರು ಅವರ ಅಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ, ಅದನ್ನು ಕೂಡ ಗಮನಿಸ್ಬೋದು ನೀವು. ಮನಃಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಸಾಹಿತ್ಯ ರಚಿಸಿದ ತ್ರಿವೇಣಿಯವರು ಕನ್ನಡ ನವೋದಯ ಮಾರ್ಗದಲ್ಲಿ ಬರೆಯಲು ಪ್ರಾರಂಭಿಸಿದ ಪ್ರಮುಖ ಕಾದಂಬರಿಗಾರ್ತಿಯರಲ್ಲಿ ಒಬ್ಬರಾಗಿದ್ದಾರೆ. ಅಪಸ್ವರ, ಹೂವು ಹಣ್ಣು, ಹಣ್ಣೆಲೆ ಚಿಗುರಿದಾಗ, ಬೆಳ್ಳಿ ಮೋಡ, ಶರಪಂಜರ, ಮುಕ್ತಿ, ಕಾಶಿಯಾತ್ರೆ, ದೂರದ ಬೆಟ್ಟ, ಬೆಕ್ಕಿನ, ಹೀಗೆ ಅಲ್ಲಿರುವಂತಹ ಕಾದಂಬರಿಗಳ ಹೆಸರುಗಳನ್ನು ಕೊಟ್ಟಿದ್ದೇನೆ. ಇಲ್ಲಿ ಅವರ ಸಂಕ್ಷಿಪ್ತ ಆ ಕೃತಿಗಳ ಸಂಕ್ಷಿಪ್ತ ಪರಿಚಯವನ್ನಷ್ಟೇ ಇಲ್ಲಿ ತೋರಿಸಿದ್ದೇನೆ. ಅವರ ಕಥಾ ಸಂಕಲನಗಳಲ್ಲಿ ಕೂಡ ಎರಡು ಮನಸ್ಸು, ಹೆಂಡತಿಯ ಹೆಸರು, ಸಮಸ್ ಇನ್ನೂ ಇವೆ, ಸಮಸ್ಯೆಯ ಮಗು ಅಷ್ಟೇ ಅಲ್ಲ. ಮುಂದಿನ ಪುಟದಲ್ಲಿ ನಾನು ಇಲ್ಲಿ ಒಂದು ಸ್ಲೈಡಲ್ಲಿ ನಿಮಗೆ ಇದನ್ನು ತೋರಿಸಿ, ಇದು ಹೊಸಗನ್ನಡ ಕವಿಚರಿತೆಯಿಂದಲೇ ಈ ಪುಟವನ್ನು ಆಯ್ದುಕೊಂಡಿದ್ದೇನೆ. ಸ್ನೇಹಿತರೆ, ಮನಃಶಾಸ್ತ್ರೀಯ ಹಿನ್ನೆಲೆಯಲ್ಲಿ ತಮ್ಮ ಸಾಹಿತ್ಯ ಕೃತಿಗಳನ್ನು ರಚಿಸಿದಂಥವರು ತ್ರಿವೇಣಿ ಎನ್ನುವಂಥ ಲೇಖಕಿ. ನೆನಪಿರಲಿ, ಮನಸ್ಸಿನಲ್ಲಿ ಇಟ್ಕೋಬೇಕು, ಯಾಕೆಂದರೆ ಮತ್ತೆ ಮತ್ತೆ ಈ ಪ್ರಶ್ನೆ ಬಂದಿದೆ, ನಿಮ್ಮೆಲ್ಲರ ಗಮನದಲ್ಲಿ ಇರುತ್ತೆ ಅನ್ನೋದು ನನ್ನ ಭಾವನೆ. ಪ್ರಶ್ನೆ ನೂರ ಎಂಬತ್ತೊಂಬ ಸಾರಿ ನೂರ ತೊಂಬತ್ತೆಂಟು, ಕತ್ತಲ ಹೂವಿನ ಹಾಡು ಕವನ ಸಂಕಲನದ ಕರ್ತೃ ಯಾರು? ಹೌದು, ಇದೊಂದು ಅನುವಾದಿತ ಕವನ ಸಂಕಲನ. ಸ್ವತಂತ್ರ ಕವನ ಸಂಕಲನ ಅಲ್ಲದೇ ಇದ್ರೂ ಕೂಡ ನಮ್ಮ ಆಫ್ರಿಕನ್ ಅಲ್ಲಿ ಬರುವಂಥ ನಿಗ್ರೋ ಅನೇಕ ಜನ ಕವಯಿತ್ರಿಯರ ಕವನಗಳನ್ನು ಅನುವಾದಿಸಿರ್ತಕ್ಕಂತಹ ಬಹಳ ಪ್ರಮುಖವಾದಂಥ ಒಂದು ಕವನ ಸಂಕಲನ. ಭಾಳಷ್ಟು ಜನ ಈ ಸ್ಪರ್ಧಾರ್ಥಿಗಳು ಉತ್ತರಗಳನ್ನು ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಗ್ತದೆ ಸ್ನೇಹಿತರೆ. ಇಲ್ಲಿ ಕೂಡ ನಾನು ಬೇಕು ಅಂತ ಇಲ್ಲಿ ಬಿಟ್ಟು ಲಲಿತಾ ನಾಯಕ್ ಅವರು, ಸಿದ್ಧಲಿಂಗಯ್ಯನವರು, ನೇಮಿಚಂದ್ರ ಇವರ ಹೆಸರುಗಳನ್ನು ಕೊಡಲಾಗಿದೆ. ಸಿದ್ಧಲಿಂಗಯ್ಯನವರ ಒಂದು ಯಾವುದೋ ಹಾಡು ಕಪ್ಪು ಕಾಡು ಕೇಳಿರ್ತೀನಿ ನಂಗೆ ಗೊತ್ತು, ಆದರೆ ಪರೀಕ್ಷೆಗಳಲ್ಲಿ ಆಗಾಗ್ಗೆ ಇಂತಹ ಒಂದು ತಿರುಚಿದ ಪ್ರಶ್ನೆಗಳನ್ನು ಕೊಡ್ತಾ ಇರ್ತಾರೆ. ಈ ಕವನ ಸಂಕಲನ ಇದೆಯಲ್ಲ, ಕತ್ತಲ ಹೂವಿನ ಹಾಡು ಎನ್ನುವಂಥದ್ದು ನವ್ಯೋತ್ತರ ಸಂದರ್ಭದಲ್ಲಿ ಬರೀತಾ ಇರತಕ್ಕಂತಹ ಶ್ರೇಷ್ಠ ಬರಹಗಾರ್ತಿಯರಲ್ಲಿ ಒಬ್ಬರಾದವರು Professor M R Kamala madam ಅವರು. ಪ್ರೊಫೆಸರ್ ಎಂ ಆರ್ ಕಮಲಾ ಅವರ ಕವನ ಸಂಕಲನ ಅದು ಅಲ್ಲಿ ಕೊಟ್ಟಿದ್ದೇನೆ. ಅವರ ಸಂಕ್ಷಿಪ್ತ ಪರಿಚಯವನ್ನು ಕೂಡ ಅಲ್ಲಿ ಕೊಡಲಾಗಿದೆ. ಅವರ ಕೃತಿಗಳ ಹೆಸರುಗಳನ್ನು, ಶಕುಂತಲೋಪಾಖ್ಯಾನ ಎಂಬುದು ಅವರ ಮೊದಲ ಕವನ ಸಂಕಲನ, ಜಾಣೆ, ಹೂವು ಚೆಲ್ಲಿದ ಹಾದಿ, ಮಾರಿಬಿಡಿ, ಜಾಣೆ ಮತ್ತು ಇತರ ಕವಿತೆಗಳು, ಗದ್ಯಗಂಧಿ ಕವಿತೆಗಳು, ನೆಲದಾಸೆಯ ನಕ್ಷತ್ರಗಳು ಇನ್ನೂ ಮೊದಲಾದವು ಇವರ ಪ್ರಮುಖ ಕವನ ಸಂಕಲನಗಳು. ಅವರ ಪ್ರಬಂಧ ಸಂಕಲನಗಳು ಕೂಡ ಇತ್ತೀಚೆಗೆ ತುಂಬ ಪ್ರಸಿದ್ಧವಾಗಿವೆ. ಕಾಳನಾಮಚರಿತೆ, ಕಸೂತಿಯಾದ ನೆನಪು, ಕೊಳದ ಮೇಲಿನ ಗಾಳಿ, ಊರ ಬೀದಿಯ ಸುತ್ತು, ಅಟ್ ಕ್ವಾರಂಟೈನ್ ಎನ್ನುವ ಮೊದಲಾದಂಥವು. ಇಲ್ಲಿ ನಮಗೆ ಬೇಕಾಗಿರೋದು ನಮ್ಮ ಈ ಪ್ರಶ್ನೆಗೆ ಇವರ ಅನುವಾದಿತ ಒಂದು ಕವನ ಸಂಕಲನ ಕತ್ತಲ ಹೂವಿನ ಹಾಡು.
ನೀಗ್ರೋ ಹಾಗೂ ಆಫ್ರಿಕನ್ ಮಹಿಳೆಯರ ಒಂದು ನೂರ ಎರಡು ಕವನಗಳ ಸಂಪಾದನೆ ಹಾಗೂ ಅನುವಾದ. ಹೌದು, ಅವರ ಬೇರೆ ಬೇರೆ ಕೃತಿಗಳ ಹೆಸರುಗಳನ್ನು ಕೂಡ ಅಲ್ಲಿ ಕೊಡಲಾಗಿದೆ. ಸೆರೆ ಹಕ್ಕಿ ಹಾಡುವುದು ಏಕೆಂದು ಬಲ್ಲೆ, ಮಾಯಾ ಏಂಜಲ್ ಅವರ ಆತ್ಮಕಥೆಯನ್ನು ಕೂಡ ಇವರು ಅನುವಾದಿಸಿರೋದನ್ನು ಗಮನಿಸ್ಬೋದು. ನನ್ನ ಕತೆ. ಸ್ನೇಹಿತರೆ, ಇಲ್ಲಿ ಅವರ ಪರಿಚಯವನ್ನು ಕೊಟ್ಟಿದ್ದೇನೆ. ಅವರಿಗೆ ಯಾವ ಪ್ರಶಸ್ತಿಗಳು ಸಂದಿವೆ ಎಂಬುದನ್ನು ಅಲ್ಲಿ ತೋರಿಸಿದ್ದೇನೆ. ಇದಲ್ಲದೆ ಅವರಿಗೆ ಬೇರೆ ಬೇರೆ ಪ್ರಶಸ್ತಿಗಳು ಬಂದಿವೆ. ಇಲ್ಲಿರುವ ಅಲ್ಲದೆ ಕೆಲವು ಕೃತಿಗಳು ಇನ್ನೂ ಹೊಸದಾಗಿ ಬಂದಿವೆ. ಇವತ್ತು ಬರೀತಾ ಇರತಕ್ಕಂತಹ ಆಧುನಿಕ ಸಂದರ್ಭದ ಸ್ತ್ರೀವಾದಿ ಲೇಖಕಿಯರಲ್ಲಿ ನಮ್ಮ ಎಂ ಆರ್ ಕಮಲಾ ಮೇಡಮ್ ಅವರು ಕೂಡ ಒಬ್ಬರು. ಕತ್ತಲ ಹೂವಿನ ಹಾಡು ಪ್ರೊಫೆಸರ್ ಎಂ ಆರ್ ಕಮಲಾ ಅವರ ಕೃತಿ ನಿಮಗೆ ನೆನಪಿರಲಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ನೂರ ತೊಂಬತ್ತೊಂಬತ್ತು, ಹೊಂದಿಸಿ ಬರೆಯಿರಿ. ಇಲ್ಲಿ ನಾಲ್ಕು ಕೃತಿಗಳನ್ನು ನಾಲ್ಕು ಲೇಖಕಿಯರ ಹೆಸರುಗಳ ಮುಂದೆ ಕೊಡಲಾಗಿದೆ. ಸ್ನೇಹಿತರೆ, ನಾಲ್ಕು ಜನರ ಬಗ್ಗೆ ಇಲ್ಲಿ ಉತ್ತರಿಸಬೇಕಾಗುತ್ತೆ. ನಿಧಾನವಾಗಿ ಉತ್ತರಿಸಿದ್ದೀರಾ ಕೆಲವರು. ಚಿಗುರು, ಬಿಂದು ಬಿಂದಿಗೆ, ಕುದಿ ಹೆಸರು, ಪಾಂಚಾಲಿ ಈ ಕೃತಿಗಳ ಲೇಖಕರು ಯಾರು ಎಂಬುದನ್ನು ಈ ಕಡೆ ಕೇಳಲಾಗಿದೆ. ಗಮನಿಸಿ, ನಿಮಗೆಲ್ಲ ಗೊತ್ತಿರುವಂತೆ ಉತ್ತರವನ್ನು ಸೂಚಿಸುವುದಾದರೆ ಈ ಆಯ್ಕೆ ಎ ಬಿ ಸಿ ಡಿಯಲ್ಲಿ ಡಿ ಸರಿಯಾದ ಆಯ್ಕೆ ಆಗ್ತದೆ. ಯಾಕೆಂದರೆ ಚಿಗುರು ಎಂಬುವಂತಹ ಈ ಕಥಾ ಸಂಕಲನವನ್ನು ಕೊಟ್ಟವರು ಕೊಡಗಿನ ಗೌರಮ್ಮನವರು. ಹಿಂದೆ ಈಗಾಗಲೇ ಕಳೆದ ವಾರವಷ್ಟೇ ನಾನು ಇವರ ಬಗ್ಗೆ ವಿವರಿಸಿದ್ದೇನೆ. ಬಿಂದು ಬಿಂದಿಗೆ ಎನ್ನುವಂತಹ ಕವನ ಸಂಕಲನವನ್ನು ಕೊಟ್ಟಂಥವರು. ಚಿಗುರು ಕಥಾ ಸಂಕಲನ, ಬಿಂದು ಬಿಂದಿಗೆ ಎಂಬುದು ಒಂದು ಕವನ ಸಂಕಲನ. ಇದು ನಮ್ಮ ಪ್ರಸಿದ್ಧ ಲೇಖಕರಾದಂತಹ ವೈದೇಹಿಯವರದು. ಹೌದು, ವೈದೇಹಿಯವರ ಒಂದು ಕವನ ಸಂಕಲನ ಇದು. ಕುದಿ ಹೆಸರು ಎಂಬುದು ಒಂದು ಆತ್ಮಚರಿತ್ರೆ. ನಿಮಗೆ ಗೊತ್ತಿದೆ ಸ್ನೇಹಿತರೆ, ಕುದಿ ಹೆಸರು ವಿಜಯಮ್ಮ ಅವರ ಕೃತಿ. ನಿಮಗೆಲ್ಲ ಗೊತ್ತಿರುವಂತೆ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಪುರಸ್ಕೃತವಾಗಿರುವಂತಹ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕೃತಿ ಅದು, ವಿಜಯಮ್ಮ ಅವರ ಆತ್ಮಚರಿತ್ರೆ ಕುದಿ ಹೆಸರು. ಪಾಂಚಾಲಿ ಎನ್ನುವಂತಹ ಈ ಕವನ ಸಂಕಲನ ನಮ್ಮಲ್ಲಿ ಈಗ ಹೆಚ್ಚಾಗಿ ಬರೀತಾ ಇರತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಮಹಿಳಾ ಲೇಖಕಿ, ಏನು ಮಹಿಳಾವಾದ ಅಥವಾ ಸ್ತ್ರೀವಾದ ಅಂತ ಏನು ಕರಿತೀವಿ, ಇವರಲ್ಲಿ ಬಹಳ ಪ್ರಸಿದ್ಧ ಲೇಖಕಿಯಾಗಿರ್ತಕ್ಕಂತಹ ಕೆ ಶರೀಫ ಎನ್ನುವ ಕವಯಿತ್ರಿಯ ಒಂದು ಕವನ ಸಂಕಲನ ಪಾಂಚಾಲಿ ಎಂಬ ಈ ಕೃತಿ. ಸ್ನೇಹಿತರೆ ನೆನ್ಪಿಟ್ಕೊಳ್ಳಿ, ಚಿಗುರು ಕೊಡಗಿನ ಗೌರಮ್ಮ, ಬಿಂದು ಬಿಂದಿಗೆ ವೈದೇಹಿ, ಕುದಿ ಹೆಸರು ಕುದಿ ಹೆಸರು ವಿಜಯಮ್ಮ, ಪಾಂಚಾಲಿ ಕೆ ಶರೀಫ ಅವರದು. ಕನ್ನಡದ ಮೊದಲ ಕಾದಂಬರಿಗಾರ್ತಿ. ನಾವು ಮೊದಲ ಕಾದಂಬರಿಕಾರ ಅಂದ್ಬಿಟ್ಟು ಗುಲ್ವಾಡಿ ವೆಂಕಟರಾಯರನ್ನು ಹೇಳಿಸ್ಕೊಂಡು ಇಂದಿರಾಬಾಯಿಯನ್ನು ನೆನಪಿಸ್ಕೊಳ್ತೀವಿ. ಬೇಕೆಂದೇ ನಾನು ಈ ಪ್ರಶ್ನೆಯನ್ನು ಕೊಟ್ಟಿದ್ದೇನೆ. ಕನ್ನಡದ ಮೊದಲ ಕಾದಂಬರಿಗಾರ್ತಿ. ಇಲ್ಲಿ ನಾಲ್ಕು ಜನ ಹೆಸರುಗಳನ್ನು ಕೊಡಲಾಗಿದೆ. ಇವರು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಕಾವ್ಯಗಳನ್ನು, ಕಥೆಗಳನ್ನು ಬರೆದಂತಹವರು, ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವರೇ ಇದ್ದಾರೆ. ಲಿಗಾಡೆ ತಾಯಿಯವರಿದ್ದಾರೆ, ಎಂ ಕೆ ಇಂದಿರಾ ಅವರು, ತಿರುಮಲೆ ರಾಜಮ್ಮ, ಎಲ್ಲರೂ ಕೂಡ ತಮ್ಮ ಸಾಹಿತ್ಯಕ್ಕೆ ಕೊಟ್ಟಿರೋರೆ. ಆದರೆ ನಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕದಲ್ಲಿ ಮಹಿಳಾ ಚಳುವಳಿಗೆ ನಾಂದಿ ಹಾಡಿದ ಪ್ರೇರಕ ಶಕ್ತಿಗಳಲ್ಲಿ ಒಬ್ಬರು ತಿರುಮಲಾಂಬ ಅವರು. ಇಪ್ಪತ್ತನೇ ಶತಮಾನದ ಮೊದಲ ಕನ್ನಡ ಲೇಖಕಿ ಮತ್ತು ಕನ್ನಡದ ಮೊದಲ ಕಾದಂಬರಿಗಾರ್ತಿ ಎಂದು ಹೆಸರಾಗಿರ್ತಕ್ಕಂಥವರು ನಂಜನಗೂಡು ತಿರುಮಲಾಂಬ ಅವರು. ಸ್ನೇಹಿತರೆ, ಈ ಹಿಂದೆ ಈಗಾಗಲೇ ನಾನು ಇವ್ರ ಬಗ್ಗೆ ವಿವರಿಸಿದ್ದೆ ಒಂದ್ಸಲ. ಸತಿ ಹಿತೈಷಿಣಿ ಎಂಬ ಪ್ರಕಾಶನ ಗ್ರಂಥಮಾಲೆಯೊಂದನ್ನು ಆರಂಭಿಸಿ ಅದರ ಪ್ರಪ್ರಥಮ ಪ್ರಕಟಣೆಯಾಗಿ ಸುಶೀಲೆ ಎಂಬ ಕಾದಂಬರಿಯೊಂದನ್ನು ಇವರು ಪ್ರಕಟಿಸಿದ್ದರು. ಇವರ ಕಿರು ಪರಿಚಯವನ್ನು ಕೂಡ ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಕರ್ನಾಟಕ ನಂದಿನಿ ನೆನ್ಪಿಟ್ಕೊಳ್ಳಿ, ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಪತ್ರಿಕೆ ಕರ್ನಾಟಕ ನಂದಿನಿ ಎಂಬ ಒಂದು ಮಾಸಪತ್ರಿಕೆಯನ್ನು ಸಾವಿರದ ಒಂಬೈನೂರ ಹದಿನೇಳರಲ್ಲಿಯೇ ಪ್ರಾರಂಭಿಸಿದವರು ನಮ್ಮ ನಂಜನಗೂಡು ತಿರುಮಲಾಂಬ ಅವರು. ಅವರ ಸಂಕ್ಷಿಪ್ತ ಪರಿಚಯ, ಸಾಹಿತ್ಯ ಕೃತಿಗಳನ್ನು ಗಮನಿಸೋಣ. ಸಾವಿರದ ಎಂಟುನೂರ ಎಂಬತ್ತೇಳರ ಮಾರ್ಚ್ ಇಪ್ಪತ್ತೈದರಂದು ಇವರು ಜನಿಸಿದ್ದು ನಂಜನಗೂಡಿನಲ್ಲಿ. ತಂದೆ ವೆಂಕಟಕೃಷ್ಣ ಅಯ್ಯಂಗಾರ್, ತಾಯಿ ಅಲಮೇಲಮ್ಮ. ಇವರು ತಮಿಳು ಮಾತೃಭಾಷೆಯಾಗಿದ್ದ ಶ್ರೀ ವೈಷ್ಣವ ಕುಟುಂಬವೊಂದರಲ್ಲಿ ಜನಿಸಿದ್ದ ತಿರುಮಲಾಂಬ ಅವರು ಬಾಲ್ಯ ವಿವಾಹವಾಗಿ ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ಪತಿ ವಿಯೋಗಕ್ಕೆ ಒಳಗಾದರು. ಆನಂತರ ಸಾಹಿತ್ಯ ಅಧ್ಯಯನದ ಕಡೆಗೆ ಗಮನ ಹರಿಸಿ ಪುಸ್ತಕಗಳನ್ನೇ ತಮ್ಮ ಸಂಗಾತಿಗಳನ್ನಾಗಿ ಮಾಡಿಕೊಂಡರು. ಕರ್ನಾಟಕದಲ್ಲಿ ಮಹಿಳಾ ಚಳವಳಿಗೆ ನಾಂದಿ ಹಾಡಿದ ಪ್ರೇರಕ ಶಕ್ತಿಗಳಲ್ಲಿ ಒಬ್ಬರಾದ ತಿರುಮಲಾಂಬ ಅವರು ಇಪ್ಪತ್ತನೇ ಶತಮಾನದ ಮೊದಲ ಕನ್ನಡ ಲೇಖಕಿ, ಅಷ್ಟೇ ಅಲ್ಲ ಕನ್ನಡದ ಮೊದಲ ಕಾದಂಬರಿಕಾರ್ತಿ ಎನಿಸಿದ್ದಾರೆ. ಅವರ ಕೆಲವು ಕೃತಿಗಳನ್ನು ಇಲ್ಲಿ ಕೊಡಲಾಗಿದೆ. ಸುಶೀಲೆ, ನಭ, ವಿದ್ಯುಲ್ಲತಾ, ವಿರಾಗಿಣಿ ಇವೆಲ್ಲ ಅವರ ಕಾದಂಬರಿಗಳ ಹೆಸರು ಕೊಡಲಾಗಿದೆ. ಅವರ ನಾಟಕಗಳು, ಕಥಾ ಸಂಕಲನಗಳು, ಅವರ ಪ್ರಬಂಧ ಸಂಕಲನಗಳು ಇವೆಲ್ಲವನ್ನು ಕೂಡ ಅಲ್ಲಿ ನಾನು ಸೂಚಿಸಿದ್ದೇನೆ, ಗಮನಿಸಿ ಸ್ನೇಹಿತರೆ. ಎಲ್ಲ ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ಅವರು ಸಾಹಿತ್ಯ ಕೃಷಿಯನ್ನು ಮಾಡಿದಂಥವರು ನಂಜನಗೂಡು ತಿರುಮಲಾಂಬವರು. ಸಾವಿರದ ಒಂಬೈನೂರ ಎಂಬತ್ತೆರಡು ಅವರು ನಿಧನರಾದಂಥ ವರ್ಷ, ಅಂದರೆ ಸುದೀರ್ಘಕಾಲ ಬದುಕಿದಂತಹ ಒಬ್ಬ ಸಾಹಿತಿ. ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಜನಿಸಿದವರು ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೂ ಕೂಡ ಸಾವಿರದ ಒಂಬೈನೂರ ಎಂಬತ್ತೆರಡು ಆಗಸ್ಟ್ ಮೂವತ್ತೊಂದರಂದು ಅವರು ನಿಧನರಾಗುತ್ತಾರೆ. ಇರಲಿ, ನಮಗೆ ಗೊತ್ತಿರಲಿ, ಕನ್ನಡದ ಮೊದಲ ಕಾದಂಬರಿಕಾರ್ತಿ ನಂಜನಗೂಡು ತಿರುಮಲಾಂಬ ಅವರು. ನೆನ್ಪಿಟ್ಕೋಬೇಕು ಸ್ನೇಹಿತರೆ. ಈ ಐದು ಪ್ರಶ್ನೆಗಳನ್ನು ನಾನು ಮಹಿಳಾ ವಿಶೇಷವಾಗಿ ಆವತ್ತಿನ ಅಂತಾರಾಜ್ಯ ಮಹಿಳಾ ದಿನಾಚರಣೆಯ ಅಂಗವಾಗಿ ರೂಪಿಸಲಾಗಿತ್ತು. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೂ ಈ ಕೆಲವು ವಿಚಾರಗಳು ಗೊತ್ತಿರಲಿ. ಒಂದೊಂದು ಸಂಚಿಕೆ ಅಥವಾ ಮುಂದಿನ ಒಂದೆರಡು ಸಂಚಿಕೆಗಳಲ್ಲಿ ಕೆಲವು ವಿಷಯಗಳನ್ನು ಆಧರಿಸಿದಂತಹ ಹೆಚ್ಚು ವಿಚಾರಗಳು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೋಸ್ಕರ ತಿಳಿಯಲಿ ಎಂಬ ಒಂದು ಉದ್ದೇಶದಿಂದ ಆ ವಿಶೇಷ ಅಂಕಗಳನ್ನು ರೂಪಿಸಲಾಗ್ತಾ ಇದೆ. ಈ ಮುಂದಿನ ಕೆಲವು ಸಂಚಿಕೆಗಳು ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳೇ ಆಗಿರುತ್ತವೆ. ಸ್ನೇಹಿತರೆ, ನಲವತ್ತೊಂದನೆಯ ಪ್ರಶ್ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಈಗ ಗಮನಿಸೋಣ. ಪ್ರಶ್ನೆ ಇನ್ನೂರ ಒಂದು, ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟ ಪ್ರಶ್ನೆಗಳು. ಯಮಕ, ದ್ವ್ಯಕ್ಷರ, ದ್ವ್ಯಕ್ಷರ ಅಂದರೆ ಎರಡು, ದ್ವ್ಯ ದ್ವಿತ್ವ ಅಲ್ಲ, ದ್ವ್ಯಕ್ಷರಾದಿಗಳಿಂದಲೇ ಕೂಡಿದ ಆನಂದವರ್ಧನನ ಕೃತಿ ಯಾವುದು? ದೇವಿ ಶತಕ, ವಿಷಮ ಬಾಣಲೀಲೆ, ಅರ್ಜುನ ಚರಿತ, ಧ್ವನ್ಯಾಲೋಕ. ಪ್ರಶ್ನೆ ಇನ್ನೂರೆರಡು, ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ತೀನಂ ಶ್ರೀ ಹೇಳಿರುವ ಸಂಸ್ಕೃತದ ಆದಿಕವಿ ವಾಲ್ಮೀಕಿ, ವ್ಯಾಸ, ಪತಂಜಲಿ, ಪಾಣಿನಿ.
ಪ್ರಶ್ನೆ ಇನ್ನೂರ ಮೂರು, ನಾಚಿಕೆ ಪಡಿಸುವುದು, ಜುಗುಪ್ಸೆಗೊಳಿಸುವುದು ಮತ್ತು ಅಮಂಗಳ ಸೂಚಿಸುವುದು ಈ ಮೂರೂ ರಸದೋಷಗಳು, ಅಶ್ಲೀಲದ ಬಗೆಗಳು, ಅಲಂಕಾರದ ವಿಧಗಳು, ಶೀಲದ ಬಗೆಗಳು. ಪ್ರಶ್ನೆ ಇನ್ನೂರ ನಾಲ್ಕು, ದಂಡಿ ಭಾಮಹಾದಿಗಳಿಂದ ಉಪಕೃತನಾದ ಕನ್ನಡದ ಅಲಂಕಾರಿಕ ಕನ್ನಡದ ಅಲಂಕಾರಿಕ ಯಾರು? ತಿರುಮಲಾರ್ಯ, ಶ್ರೀ ವಿಜಯ, ಎರಡನೇ ನಾಗವರ್ಮ, ಉದಯಾದಿತ್ಯ. ಪ್ರಶ್ನೆ ಇನ್ನೂರ ಐದು, ಪ್ರತಿಭೆ ಎಂಬ ಪದಕ್ಕೆ ಆಂಗ್ಲ ಭಾಷೆಯ ಈ ಪದ ಪರ್ಯಾಯ ಪದ ಎನ್ನಲಾಗಿದೆ. Imagination, intuition, genius, skill. ಈ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದು ಕಳುಹಿಸಿ ಮುಂದಿನ ಸಂಚಿಕೆಯಲ್ಲಿ ವಿವರಣೆಯೊಂದಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.